ಶ್ರೀ ರಾಮಕೃಷ್ಣ ಪರಮಹಂಸರ ಮೇಲೆ ಸ್ವಾಮಿ ರಾಮಕೃಷ್ಣಾನಂದರು ಹೊಂದಿದ್ದ ಗುರುಭಕ್ತಿ ಸ್ಮರಣೀಯವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಿದ್ದ ಸ್ವಾಮಿ ರಾಮಕೃಷ್ಣಾನಂದರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಗುರುಭಕ್ತಿಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಶ್ರೀ ರಾಮಕೃಷ್ಣ ಪರಮಹಂಸರ 16 ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರಾದ ಸ್ವಾಮಿ ರಾಮಕೃಷ್ಣಾನಂದರು ತಮ್ಮ ಗುರುಭಕ್ತಿಯಿಂದ ಖ್ಯಾತರಾದವರು. ಶ್ರೀರಾಮಕೃಷ್ಣ ಪೂಜಾ ಪದ್ಧತಿಗೆ ವ್ಯವಸ್ಥಿತ ಅಡಿಪಾಯ ಹಾಕಿದ ಅವರು ಸ್ವಾಮಿ ವಿವೇಕಾನಂದರ ಆದೇಶದಂತೆ ದಕ್ಷಿಣ ಭಾರತದ ಮದ್ರಾಸ್ಗೆ ಬಂದು ಅಲ್ಲಿ ಶ್ರೀರಾಮಕೃಷ್ಣ ಮಠವನ್ನು ಕಟ್ಟಿ ಬೆಳೆಸಿದರು. ಆದ್ದರಿಂದ ದಕ್ಷಿಣ ಭಾರತದ ಶ್ರೀರಾಮಕೃಷ್ಣ ಪರಂಪರೆಗೆ ಅವರ ಕೊಡುಗೆ ಅಪಾರ ಎಂದರು. ಈ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮೀನಾಕ್ಷಿ, ಉಷಾ ಶ್ರೀನಿವಾಸ್, ಶಾಂತಮ್ಮ, ಶಾಂತವೀರಪ್ಪ, ಕವಿತಾ ಗುರುಮೂರ್ತಿ, ಸಂಗೀತ್ ವಸಂತ್ ಕುಮಾರ್, ಶೈಲಜಾ ಶ್ರೀನಿವಾಸ್, ಕೃಷ್ಣವೇಣಿ ವೆಂಕಟೇಶ್, ಸೌಮ್ಯ ಪ್ರಸಾದ್, ಯತೀಶ್ ಎಂ ಸಿದ್ದಾಪುರ್, ವಿಜಯಲಕ್ಷ್ಮಿ, ವೀರಮ್ಮ, ಜಯಶೀಲಮ್ಮ, ಜಯಮ್ಮ, ಭ್ರಮರಾಂಬ ಮಂಜುನಾಥ್, PS Manikya, Satyanarayana, Nagaratnamma, Sharadamma ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅಂತ ಹೇಳ್ಬಿಟ್ಟು ಇವ್ರದ್ದು ಗುರುಭಕ್ತಿ ಎಷ್ಟಿತ್ತು ಅಂದರೆ ಅದಕ್ಕಾಗಿಯೇ ಇದು ರಾಮಕೃಷ್ಣರ ಮಹಾಸಮಾಧಿ ಆದಮೇಲೆ ಇವರೆಲ್ಲ 16 ಜನ ಶಿಷ್ಯಂದ್ರು ಸೇರಿಬಿಟ್ಟು ಸನ್ಯಾಸ ತಗೊಂಡು ಅವರವರೇ ಸ್ವಾಮೀಜಿ ಸ್ವಾಮಿ ವಿವೇಕಾನಂದರು ಒಬ್ಬೊಬ್ರಿಗೆ ಒಂದೊಂದು ಹೆಸರು ಸೂಚಿಸ್ತಾರೆ ಅವ್ರವ್ರಿಗೆ ಸನ್ಯಾಸ ನಾಮ. ರಾಮಕೃಷ್ಣಾನಂದ ಅಂತ ನಾನೇ ಇಟ್ಕೋಬೇಕು ಅಂತ ಸ್ವಾಮೀಜಿಯವರು ಇದ್ದಂತೆ ಸ್ವಾಮಿ ವಿವೇಕಾನಂದರಿಗೆ. ಬೇಡ, ನಿನ್ ಗುರುಭಕ್ತಿ ಎಷ್ಟೈತೆ, ನಿನ್ ಗುರುಗಳ ಮೇಲೆ ಎಷ್ಟು ಪ್ರೇಮ ಐತೆ ಅಂತ ಹೇಳ್ಬಿಟ್ಟು ಆ ಹೆಸರನ್ನ ಇವ್ರಿಗೆ ಸೂಚಿಸ್ತಾರಂತೆ. ಇವರು ಮೊದಲನೇ ಹೆಸರು ಶಶಿಭೂಷಣ ಚಕ್ರವರ್ತಿ ಅಂತ ಪೂರ್ವಾಶ್ರಮದ ಹೆಸರು. ಅದಕ್ಕಾಗಿ ಸ್ವಾಮೀಜಿಯವರು ಹೇಳ್ತಾರೆ, ಆ ಗುರು ಭಕ್ತಿಗೋಸ್ಕರ ನನಗೆ ಬೇಡ ಆ ಹೆಸರು, ನಿನಗೆ ಇರಲಿ ಅಂತ ರಾಮಕೃಷ್ಣಾನಂದ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಡ್ತಾರಂತೆ. ರಾಮಕೃಷ್ಣರು ಮಹಾಸಮಾಧಿ ಆದ್ಮೇಲೆ ಇವರೆಲ್ಲರ 16 ಜನ ಶಿಷ್ಯಂದ್ರು ಒಂದೊಂದು ಸನ್ಯಾಸ ನಾಮದಲ್ಲಿ ಇವ್ರಿಗೂ ಈ ಸನ್ಯಾಸ ನಾಮ ಬಂತು, ಶ್ರೀರಾಮಕೃಷ್ಣಾನಂದ ಅಂತ ಹೇಳ್ಬಿಟ್ಟು. ಇವರು ನಮ್ಮ ದಕ್ಷಿಣ ಭಾರತದಲ್ಲಿ ರಾಮಕೃಷ್ಣ ಆಶ್ರಮಗಳೆಲ್ಲ ಸ್ಥಾಪನೆ ಆಗೋದಕ್ಕೆ ಇವ್ರದೇ ಪರಿಶ್ರಮ ಬಹಳ. ಸ್ವಾಮಿ ವಿವೇಕಾನಂದರು ಹೇಳಿರ್ತಾರೆ, ನೀನು ದಕ್ಷಿಣ ಭಾರತದಲ್ಲಿ ಹೋಗಿ ನಮ್ಮ ರಾಮಕೃಷ್ಣನ ಸಂದೇಶಗಳೆಲ್ಲನ ಭಾವಪ್ರಚಾರದ ಮೂಲಕ ನೀನು ಎಲ್ಲರಿಗೂ ತಿಳಿಸ್ಬೇಕು ಅಂತ. ಹಂಗಾಗ್ಬಿಟ್ಟು ಮದ್ರಾಸ್ನಲ್ಲಿ ರಾಮಕೃಷ್ಣ ಆಶ್ರಮ ಆಗಿದ್ದು ಇವರಿಂದ, ಇವರೇ ಸಂಸ್ಥಾಪನೆ ಮಾಡಿದ್ದು.
ಮತ್ತೆ ಶ್ರೀಮಾತೆಯವರು ಬೆಂಗಳೂರಿಗೆ ಬಂದ್ರ, ದಕ್ಷಿಣ ದೇಶಕ್ಕೆ ನಮ್ಮ ಬೆಂಗಳೂರಿಗೆ ಬಂದಾಗೆ ಇವರು ಶ್ರೀಮಾತೆಯವ್ರ ಜೊತೆಗೆ ಬಂದಿದ್ರು ಬೆಂಗಳೂರಿಗೆ. ಎಲ್ಲಾ ಥರದ ಅನುಕೂಲಗಳನ್ನು ಒದಗಿಸ್ಕೊಟ್ಟು ಶ್ರೀ ರಾಮಕೃಷ್ಣಾನಂದರೇ ಶ್ರೀಮಾತೆಯವ್ರು ನೋಡ್ಕೊಂಡಿದ್ರು. ಮತ್ತೆ ಶ್ರೀಮಾತೆಯವರು ರಾಮೇಶ್ವರಕ್ಕೆ ಹೋಗ್ಬಿಟ್ಟು ಅಲ್ಲಿ ರಾಮೇಶ್ವರನ್ ಪೂಜೆ ಮಾಡ್ತಾರೆ. ಅಲ್ಲಿಗೆ ಎಲ್ಲಾ ವ್ಯವಸ್ಥೆ ಮಾಡಿಕೊಟ್ಟು 108 ಚಿನ್ನದ ಬಿಲ್ವದಳಗಳನ್ನ ಮಾಡಿಸಿ ಕೊಟ್ಟಿರ್ತಾರೆ ರಾಮಕೃಷ್ಣಾನಂದರು. ಇವ್ರು ಸ್ವಾಮೀಜಿಯವರು ಶ್ರೀಮಾತೆಯವ್ರಿಗೆ. ರಾಮಕೃಷ್ಣರಲ್ಲಿ ಎಷ್ಟು ಭಕ್ತಿ ಇತ್ತು, ಅವ್ರಿಗೂ ಶ್ರೀಮಾತೆಯರ ಬಗ್ಗೆನೂ ಅಷ್ಟೇ ಭಕ್ತಿ ಇತ್ತು. ಈಗ ಶ್ರೀಮಾತೆ ರಾಮಕೃಷ್ಣಾನಂದರು ಬೆಂಗಳೂರಿಗೆ ಬಂದು ಶ್ರೀಮಾತೆಯವರು 3 ದಿನ ಉಳ್ಕೊಂಡಾಗೆ ಜೊತೆಯಲ್ಲೇ ಇದ್ದು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ರು. ಮತ್ತೆ ಒಂದ್ ದಿವ್ಸ ಶ್ರೀಮಾತೆಯವರು ಆಶ್ರಮ, ಅವಾಗ ಆಶ್ರಮ ಆಗಿತ್ತಂತೆ, ಈಗ ಮಠ ಅಂತ ಆಗುತ್ತೆ. ಆಗ ಆಶ್ರಮದಲ್ಲಿ ಪಕ್ಕಕ್ಕೆ ಅದು ಒಂಥರ ಬೆಟ್ಟ ತರ ಇತ್ತಂತೆ ಶ್ರೀಮಾತೆಯವ್ರು ಬಂದ ಟೈಮಲ್ಲಿ ಬೆಂಗಳೂರಿನಲ್ಲಿ. ಆಗ ಸಂಜೆ ಹೊತ್ತಿನಾಗೆ ಸೂರ್ಯಾಸ್ತ ನೋಡ್ಬೇಕು ಅಂತ ಹೋಗ್ಬಿಟ್ಟು ಶ್ರೀಮಾತೆಯರು ಆ ಒಂದು ಕಲ್ಲಿನ ಮೇಲೆ ಕುತ್ಕೊಂಡ್ಬಿಟ್ಟು ಸೂರ್ಯಾಸ್ತ ನೋಡ್ಕೊಂತ ಸ್ವಲ್ಪ ಹೊತ್ತು ಜಪ ಮಾಡಕ್ ಕೂತ್ಕೋತಾರೆ. ಅಲ್ಲಿದ್ದ ಭಕ್ತರು ಬಂದು ಈ ಸ್ವಾಮೀಜಿಯವ್ರಿಗೆ ಹೇಳ್ತಾರೆ, ಸ್ವಾಮಿ ರಾಮಕೃಷ್ಣಾನಂದರು ಅಲ್ಲೇ ಇರ್ತಾರಲ್ಲ ಅವಾಗ, ನೋಡಿ ಶ್ರೀಮಾತೆಯವರಲ್ಲಿ ಧ್ಯಾನಕ್ಕೆ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು. ಆಗ ಇವರು ಸ್ವಲ್ಪ ಒಂಥರ ಪರ್ಸನಾಲಿಟಿ ಅಂತೆ, ದಪ್ಪ ಬೇರೆ ಇದ್ರಂತೆ ಸ್ವಾಮೀಜಿ, ಏದುಸಿರು ಬಿಟ್ಕೊಂಡು ಹೋಗ್ತಾರಂತೆ. ನೋಡಿದ್ರೆ ಪರ್ವತದ ಮೇಲೆ ಕೂತಿರೋ ಪರ್ವತವಾಸಿನಿ ಇವರು ಶ್ರೀಮಾತೆಯರು, ಪರ್ವತರಾಜನ ಮಗಳೇ ಪಾರ್ವತಿ. ಈಗ ಇವರೇ ಶ್ರೀಮಾತೆನೇ ಈಗ ಪರ್ವತದ ಮೇಲೆ ಕೂತ್ಕೊಂಡು ಜಪ ಮಾಡ್ತಿದಾರಲ್ಲ ಅಂತ ಅದನ್ನ ನೋಡ್ಬಿಟ್ಟು ಅವರು ಶ್ರೀಮಾತೆಯವ್ರಿಗೆ ಉದ್ದಂಡ ಪ್ರಣಾಮ ಮಾಡಿ ಒಂದು ಸ್ತೋತ್ರ ಜಪ ಮಾಡ್ತಾರೆ. ಅದೇ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಆ ಶ್ಲೋಕ ಹೇಳ್ಬಿಟ್ಟು ಉದ್ದಂಡ ನಮಸ್ಕಾರ ಮಾಡ್ತಾರೆ. ಅವ್ರನ್ನ ಕೈಯಿಂದ ಅವ್ರ ತಲೆಯೆಲ್ಲ ನೇವರಿಸ್ಬಿಟ್ಟು ಎತ್ತಿ ಎಲ್ಲಾರ್ಗೂ ಒಂದು ಕೃಪೆಯ ಧಾರಣೆ ಸುರಿಸ್ಬಿಡ್ತಾರೆ. ಅಲ್ಲಿದ್ದ ಭಕ್ತರಿಗೆಲ್ಲನ ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ಶ್ರೀಮಾತೆ ಕೃಪೆ ಹರಿತಾನೆ ಐತೆ. ಬಂದ ಭಕ್ತರುಗಳ ಎಲ್ಲಾರ್ಗು ನಮ್ಮ ಶ್ರೀಮಾತೆ ಕೃಪೆ ಈ ಕಡೆ ಜನಕ್ಕೆ ಕೊಡ್ಸಿದ್ದಾರೆ ಅಂದ್ರೆ ಈ ಸ್ವಾಮೀಜಿನೇ ಅದಕ್ಕೆ ಕಾರಣ. ಹಂಗಾಗ್ಬಿಟ್ಟು ಈ ಕಡೆ ನಮ್ಮ ಕಡೆ ಏನಿದ್ದು ಸ್ವಾಮಿ ರಾಮಕೃಷ್ಣಾನಂದ ಜಯಂತಿನ ಬಹಳ ಅದ್ದೂರಿಯಾಗಿ ಆಚರಿಸ್ತಾರಂತೆ. ಬೇರೆ ಕಡೆನೂ ಮಾಡ್ತಾರೆ ಆಶ್ರಮದ ಕಡೆ, ಆದ್ರೆ ನಮ್ಮ ಕಡೆ ಒಂದು ವಿಶೇಷವಾಗಿ ಆಚರಿಸ್ತಾರೆ ಸ್ವಾಮಿ ರಾಮಕೃಷ್ಣಾನಂದರನ್ನು. ಇವರಿಗೆ ರಾಮಕೃಷ್ಣರಲ್ಲಿ ಎಷ್ಟು ಗುರುಭಕ್ತಿ ಇತ್ತು, ಸ್ವಾಮೀಜಿಯವರಲ್ಲೂ ಸ್ವಾಮಿ ವಿವೇಕಾನಂದರಲ್ಲೂ ಅಷ್ಟೇ ಒಂದು ಗುರುಭಕ್ತಿ ಇತ್ತಂತೆ. ಏನೇ ಕೆಲಸ ಮಾಡ್ಲಿ ಅವ್ರು ಎಲ್ಲಿಗೆ ಹೋಗ್ಲಿ ಸ್ವಾಮೀಜಿಯವರು, ಸ್ವಾಮೀಜಿ ಅಂದ್ರೆ ಸ್ವಾಮಿ ವಿವೇಕಾನಂದರು, ಅವ್ರನ್ನ ಅಷ್ಟೊಂದು ಭಕ್ತಿಯಿಂದ ನೋಡ್ಕೊಂತಿದ್ರು. ರಾಮಕೃಷ್ಣರಿಗೆ ಎಷ್ಟು ಭಕ್ತಿ ಕೊಟ್ಟಿದ್ರು, ಪ್ರೇಮ ಕೊಟ್ಟಿದ್ರು. ಅದೇ ತರ ಒಂದ್ಸರಿ ಸ್ವಾಮೀಜಿಯವರು ಅಮೇರಿಕಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದಾರಂತೆ. ಆಗ ಇವ್ರನ್ನ ಮದ್ರಾಸಿಂದನೇ, ಕಲ್ಕತ್ತಾದಿಂದ ಮದ್ರಾಸ್ ಮುಖ ಹೋಗ್ತಾ ಇತ್ತಂತೆ ದೋಣಿ. ಆವಾಗ ಮದ್ರಾಸಲ್ಲಿ ಪ್ಲೇಗ್ ರೋಗ ಆಗುತ್ತೆ, ಅಲ್ಲಿ ದೋಣಿ ನಿಲ್ಸಂಗಿಲ್ಲ. ಸ್ವಾಮೀಜಿಯವರೇ ಹೋಗ್ತಿರೋ ದೋಣಿ ಸಮುದ್ರದ ಮಧ್ಯೆ ನಿಲ್ಲಿಸುತ್ತೆ. ಆಗ ಸ್ವಾಮೀಜಿ ಇವ್ರಿಗೆ ಗೊತ್ತಾಗುತ್ತೆ, ರಾಮಕೃಷ್ಣಾನಂದ ಸ್ವಾಮೀಜಿಯವ್ರಿಗೆ ಗೊತ್ತಾಗುತ್ತೆ ಸ್ವಾಮೀಜಿಯವರು ಅಮೇರಿಕ ಹೋಗ್ತಿದ್ದಾರೆ, ದೋಣಿ ಬಂತು ಅಂತ. ಆಗ ಏನ್ ಮಾಡ್ಬೇಕು, ಇನ್ನೊಂದು ದೋಣಿ ಹತ್ಕೊಂಡು ಹೋಗಿ ಆ ದೋಣಿ ಹತ್ರ ನಿಂತ್ಕೊಂಡು ಸ್ವಾಮೀಜಿಯವ್ರಿಗೆ ಅಲ್ಲೇ ನನಗೆ ನಿಮ್ಮ ಪಾದ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಕ್ ಆಗ್ತಾ ಇಲ್ಲ, ಮತ್ತೆ ಇವ್ರೊಂದು ದೋಣಿಯಲ್ಲಿ ಅವರೊಂದು ದೋಣಿಯಲ್ಲಿ ದೋಣಿನಲ್ಲೇ ಪ್ರದಕ್ಷಿಣೆ ಮಾಡಿಬಿಟ್ಟು ಅವ್ರಿಗಲ್ಲೇ ಪ್ರಣಾಮ ಮಾಡಿ ಹೇಳ್ತಾರಂತೆ. ಹೋಗಿ ಬರಕ್ಕೆ ಅವ್ರಿಗೆ ವಿಶ್ ಮಾಡ್ತಾರೆ, ಅಮೆರಿಕಕ್ಕೆ ಹೋಗಿ ಬರೋದಕ್ಕೆ ಎರಡನೇ ಸಾರಿ ಹೊರಟಿರ್ತಾರಂತೆ. ಆಗ ಅಷ್ಟೊಂದು ಗುರುಭಕ್ತಿ ಇಟ್ಕೊಂಡಿರ್ತಾರಂತೆ ಇವರು ಸ್ವಾಮಿ ರಾಮಕೃಷ್ಣಾನಂದ ಅವರಿಗೆ. ಅವರು ಸ್ವಾಮೀಜಿ ಸ್ವಾಮಿ ರಾಮಕೃಷ್ಣವರು ಮಹಾತ್ಯಾಗ ಆದಮೇಲೆ ಅವ್ರು ಪೂಜೆ ಮಾಡಕ್ಕೆ ಇವ್ರನ್ನೇ ಇಟ್ಟಿರ್ತಾರಂತೆ. ಎಷ್ಟು ಒಂದು ಭಕ್ತಿಯಿಂದ ಅಂದರೆ ಅದು ಫೋಟೋ ಅನ್ನೋ ಭಾವನೆನೇ ಇರಲಿಲ್ಲ ಅಂತ ಹೇಳಿ. ರಾತ್ರಿ ಮಲಗಿದ್ರೆ ಪರ್ದೆ ಕಟ್ಬಿಟ್ಟು ಸೆಕೆ ಆಗುತ್ತೆ ಅಂತ ಗಾಳಿ ಬೀಸಿನ್ಕೆ ತಗೊಂಡು ಗಾಳಿ ಬೀಸ್ತಾ ಇರ್ತಾರಂತೆ. ಇವರು ಜೀವಂತವಾಗೇ ಇದ್ದಾರೆ. ಫೋಟೋ ಅನ್ನೋ ಭಾವನೆ ನಾವು ಅದೇ ಥರ ಭಾವನೆ ಇಟ್ಕೊಂಡ್ರೆ ನಾವು ಆ ಪೂಜೆ ಮಾಡೋ ರೀತಿನೇ ಬೇರೆ ಇರುತ್ತೆ. ಫೋಟೋ ಅಂತ ಭಾವಿಸ್ಕೊಂಡು ಫೋಟೋ ಪೂಜೆ ಮಾಡೋ ರೀತಿ ಬರುತ್ತೆ. ಸಾಕ್ಷಾತ್ ಶಿವನೇ ಇದ್ದಾನೆ, ಅಲ್ಲಿ ಭಗವಂತನೇ ಇದ್ದಾನೆ ಅನ್ನೋ ಥರ ಭಾವನೆ ಇಟ್ಕೊಂಡ್ರೆ ಅದು ಬೇರೆ ಥರನೇ ನಮಗೆ ಭಾವನೆ ಬರುತ್ತೆ. ಈ ಥರ ನಾನು ಶ್ರೀಮಾತೆಯರು ಕೊಟ್ಟರು ದೇವ್ರ ಮನೆಯಲ್ಲಿ ಈ ಥರನೂ ಅವರಿಂದನೇ ನಮಗೂ ಬರಲಿ ಅಂತ ಶ್ರೀಮಾತೆಯರ ಕೃಪೆ ಎಲ್ಲರಿಗೂ ನಮಗೂ ಸಿಗಲಿ ಅಂತ ಹೇಳ್ಬಿಟ್ಟು ಈಗ ನಾವು ಶ್ರೀಮಾತೆಯರನ್ನೆಲ್ಲ.
ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ. ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ. ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ. ಜಗನ್ಮಾತೃ ಶಾರದಾಂಬ ಜಯತು ಜಯತು ಸರ್ವದಾ. ಜಗನ್ಮಾತೃ ಶಾರದಾಂಬ ಜಯತು ಜಯತು ಸರ್ವದಾ. ಜಗನ್ಮಾತೃ ಶಾರದಾಂಬ ಜಯತು ಜಯತು ಸರ್ವದಾ.
ಜಗನ್ಮಾತೃ ಶಾರದಾಂಬ ಜಯತು ಜಯತು ಸರ್ವದಾ.
ವಿವೇಕಾನಂದ ಗುರು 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 ಜಯತು ಜಯತು ಸರ್ವದಾ.
ಶಾಂತಿ ಸೌಖ್ಯ ನೆಲೆಸಲೆಮ್ಮ ಹೃದಯದಲ್ಲಿ ಸರ್ವದಾ. ಶಾಂತಿ ಸೌಖ್ಯ ನೆಲೆಸಲೆಮ್ಮ ಹೃದಯದಲ್ಲಿ ಸರ್ವದಾ. ಜಯ ಜಯ ರಾಮಕೃಷ್ಣ ನಾಮ್ ಗಾಹೋರೆ ಜಯ ಜಯ ರಾಮಕೃಷ್ಣ ನಾಮ್. ಆಜಿಯೇ ಶುಭ ದಿನ ಮಿಲಿಯೇ ಭಕತ ಜನ. ಆಜಿಯೇ ಶುಭ ದಿನ ಮಿಲಿಯೇ ಭಕತ ಜನ. ಗಾಹೋ ಗಾಹೋ ರಾಮಕೃಷ್ಣ ನಾಮ್ ಗಾಹೋ ರೇ ಜಯ ಜಯ ರಾಮಕೃಷ್ಣ ನಾಮ್ ಗಾಹೋ ರೇ ಜಯ ಜಯ ರಾಮಕೃಷ್ಣ ನಾಮ್. ರಾಮಕೃಷ್ಣ ನಾಮೇ ರಾಮಕೃಷ್ಣ ಪ್ರೇಮೇ ರಾಮಕೃಷ್ಣ ನಾಮೇ ರಾಮಕೃಷ್ಣ ಪ್ರೇಮೇ ಮತಿಯ ಒಟಕ್ ದರದ ಗಾಹೋರೆ ಜಯ ಜಯ ರಾಮಕೃಷ್ಣ ನಾಮ, ಗಾಹೋರೆ ಜಯ ಜಯ ರಾಮಕೃಷ್ಣ ನಾಮ. ಹರಿತೆ ಭುವಾರ್ ಪ್ರೇಮ ಅವತಾರ್, ಹರಿತೆ ಭುವಾರ್ ಪ್ರೇಮ ಅವತಾರ್, ಪ್ರಭು ರಾಮಕೃಷ್ಣ.